ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ, welcome back to my channel. ನಾನು ರೂಪಾ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಳ್ತೀನಿ. ಎಲ್ರಿಗೂ ಹನುಮ ಜಯಂತಿ ಹಬ್ಬದ ಶುಭಾಶಯಗಳು ಸ್ನೇಹಿತರೆ. ನಮ್ಮ ಏರಿಯಾದಲ್ಲಿರುವಂತಹ ಹನುಮ ಜಯಂತಿ ಅಲ್ಲಿ ನಾವು ಕೂಡ ಎಲ್ಲರೂ ಚೆನ್ನಾಗಿ ಆಚರಣೆ ಮಾಡಿದ್ವಿ. ಇದು ತೊಟ್ಟಿಲ ಶಾಸ್ತ್ರ. ಇದರ ನಂತರ ನೋಡಿ, ನಿನ್ನೆ ಸಾಯಂಕಾಲ ಆನೆಕಲ್ ಮಳೆ ಹೇಗಿದೆ ಅಂತ.
ಸ್ನೇಹಿತರೆ ಇಲ್ಲಿ ನೋಡಿ, ಆನೆಕಲ್ಲು ಕಾಣಿಸ್ತಿದೆಯಾ? ಹೇಗೆ ಬೀಳ್ತಿದಾವ ನೋಡಿ. ಮಳೆ, ಜೋರ್ ಗಾಳಿ ನೋಡಿ. ನೋಡಿ ಇಲ್ಲಿ ನೋಡಿ ಹೇಗೆ ಮೇಲಿಂದ ಆನೆಕಲ್ಲೆಲ್ಲ ಬೀಳ್ತಾ ಇದಾವ ಅಂತ. ಇಲ್ಲಿ ನೋಡಿ, ದೊಡ್ಡ ದೊಡ್ಡ ಆನೆಕಲ್ಲು ಎಷ್ಟೊಂದು ದೊಡ್ಡ ದೊಡ್ಡ ಬೀಳ್ತಾ ಇದೆ ಅಂತ. ಇಲ್ಲಿ ನೋಡಿ, ದೊಡ್ಡ ದೊಡ್ಡ ಅದಾವ. ಹಾಕು ಇಲ್ಲ ನೋಡಿ, ಇಲ್ಲ ಹಾಕು ಇಲ್ಲ ಇಲ್ಲಿ ನೋಡಿ, ಹೆಲ್ಮೆಟ್ ಹಾಕೊಂಡು ಆನೆಕಲ್ಲು ಹಾರಿಸ್ತಾ ಇದ್ದಾನೆ. ಆನೆಕಲ್ ಮಳೆ ನೋಡಿ, ಹೆಲ್ಮೆಟ್ ಹಾಕೊಂಡು. ನೋಡಿ
ಸ್ನೇಹಿತರೆ, ಇಲ್ಲಿ ನೋಡಿ, ಬದನೆಕಾಯಿ ಭರ್ತಾ ಮಾಡ್ತಾಯಿದ್ದೀನಿ. ಆಲ್ರೆಡಿ ಒಂದು ಸಲ ತೋರಿಸಿದ್ದೀನಿ. ಈಗ ಇಲ್ಲಿ ಇನ್ನೊಂದಿದೆ ನೋಡಿ, ಹಸಿ ಮಾವಿನಕಾಯಿ. ಹಸಿ ಮಾವಿನಕಾಯಿ ಇವಾಗ ಇದನ್ನೆಲ್ಲ ತೊಳೆದ್ಬಿಟ್ಟು ಈ ಥರದ್ದು ಹಸಿ ಮಾವಿನಕಾಯಿ ಚಟ್ ಅಂತ ಮಾಡ್ತೀವಿ, ತುಂಬ ರುಚಿಯಾಗಿರುತ್ತೆ. ಸೊ ಬನ್ನಿ, ಅದನ್ನು ತೋರಿಸ್ತೀನಿ ಇವಾಗ. ಮೊದಲಿಗೆ ಇದನ್ನೆಲ್ಲ ಕಟ್ ಮಾಡ್ಕೊಂಬಿಡೋಣ ಬನ್ನಿ. ಆ್ಯಕ್ಚುಲಿ ಇದು ಬರೋದಿಲ್ಲ, ಇದು ಬೇರೆ ಗಟ್ಟಿ ಇರುತ್ತೆ, ಹಸಿದು ಬೇರೆ. ಅಡುಗೆ ಮನೆಯಿಂದನೇ ಎಸ್ತೀನಿ ನೋಡಿ ಇವಾಗ. ನೋಡಿ, ಬೀಜ ಬಂತು.
ಈ ಥರ ನೋಡಿ ಎಲ್ಲನೂ ಕಟ್ ಮಾಡ್ಕೋಬೇಕು. ಸೊ ಎರಡು ಮಾವಿನ ಹಣ್ಣನ್ನು ನಾನು ಕಟ್ ಮಾಡ್ಕೊಂಡ್ಬಿಡ್ತೀನಿ ಇವಾಗ. ಇದು ನೋಡಿ, ಇದು ಏನೂ ಆಗಿಲ್ಲ, ಬಟ್ ಈ ಥರ ಮೇಲ್ಗಡೆ ಮೂಡಿದೆ ಅಷ್ಟೆ. ಅದು ತೆಗೆದುಬಿಟ್ಟು ಕಟ್ ಮಾಡಿ ಈ ಥರ ಸಣ್ಣದಾಗಿ ಹೆಚ್ಕೊಂಡ್ಬಿಟ್ಟು ಮುಂದೆ ಚಟ್ ಮಾಡ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಇಲ್ಲಿ ನೋಡಿ ಎಲ್ಲನೂ ಹೆಚ್ಚಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ರುಬ್ಬೋದಕ್ಕೆ ಮೆಣಸಿನ್ಕಾಯಿ, ಹಸಿ ಮಾವಿನಕಾಯಿ ಚಟ್ ಮಾಡೋದಕ್ಕೆ ರುಬ್ಬೋದಕ್ಕೆ ಮಿಕ್ಸಿ ತೊಗೊಂಡಿದ್ದೀನಿ. ಇದಕ್ಕೆ ನೋಡಿ ಮಾವಿನಕಾಯಿ, ಹಾಗೆ ನಾನಿಲ್ಲಿ ಒಂದು ಐದು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದೆರಡು ಹಸಿ ಮೆಣಸಿನ್ಕಾಯಿ, ಕರಿಬೇವು, ಒಂದು ಎಂಟರಿಂದ ಹತ್ತು ಬೆಳ್ಳುಳ್ಳಿ, ಒಂದು ಅರ್ಧ ಇಂಚಷ್ಟು ಹಸಿ ಅಲ್ಲ, ಹಾಗೆ ಸ್ವಲ್ಪ ಕೊತ್ತಂಬರಿ. ನಂತರ ನೋಡಿ ಇಲ್ಲಿ ಬೆಲ್ಲ, ಎಷ್ಟು ಬೇಕೋ ಅಷ್ಟು ರುಚಿಗೆ. ಅದು ಹುಳಿ ಇರುತ್ತೆ, ಸ್ವಲ್ಪ ಕಹಿ ಬಂದಂಗೆ ಅನಿಸುತ್ತೆ. ಹಾಗೆ ಇದ್ರ ಜೊತೆಗೆ ನೋಡಿ ನೆನೆಸಿಟ್ಕೊಂಡಿರೋ ಕಡಲೆಬೇಳೆ, ಚನಾ ದಾಲ್ ಅಂತೀವಲ್ಲ, ಸೊ ಕಡಲೆಬೇಳೆನ ರುಚಿಗೆ ತಕ್ಕಷ್ಟು ನೋಡಿಕೊಂಡು ಅದು ನೀವು ಕನ್ಸಿಸ್ಟೆನ್ಸಿ ಗಟ್ಟಿ ತೆಳು ಮಾಡ್ಕೋಬೇಕು ಅಂದರೆ ಹಾಕೋಬೋದು. ಕಡಲೆಬೇಳೆ ಹಾಕಿ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ಸೊ ಬನ್ನಿ ಇವಾಗ ಮಿಕ್ಸಿಗೆ ಹಾಕೊಳ್ಳೋಣ. ನೀವು ಬೇಕು ಅಂದರೆ ಹಸಿಮೆಣ್ಸಿಕಾಯಿ ಹಾಕಿ ಬರೀ ಗ್ರೀನಾಗೂ ಮಾಡ್ಕೋಬೋದು. ಹೇಗಿರುತ್ತೆ ಸ್ನೇಹಿತರೆ ಇದು ಮಾವಿನಕಾಯಿ ಸೀಸನಲ್ಲಿ ಮಾತ್ರ ಮಾಡ್ಕೋಬೋದು. ಹುಳಿ ಹುಳಿ ಖಟ್ಟಾ ಮೀಠ ಮಾವಿನ ಇಷ್ಟು ರುಬ್ಬಿಡೋಣ ಸ್ನೇಹಿತರೆ. ನಂತರ ಇದಕ್ಕೆ ನಾವು ಬೇಳೆ ಮತ್ತು ಬೆಲ್ಲನ ಸೇರಿಸ್ಕೊಳ್ಳೋಣ. ಇವಾಗ ನೋಡಿ ಸ್ನೇಹಿತರೆ, ಇದು ಈ ಥರ ಆಗಿದೆ. ಇವಾಗ ಇದಕ್ಕೆ ನೋಡಿ ನೀ ಕಡಲೆಬೇಳೆ ಒಂದು ಹಿಡಿಯಷ್ಟು ಕಡಲೆಬೇಳೆನ ರಾತ್ರಿನೇ ನೆನೆ ಹಾಕಿದ್ದೆ ನಾನು. ನೋಡಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಜೀರಿಗೆ. ಇವಾಗ ನೋಡಿ ಇದಕ್ಕೆ ಬೆಲ್ಲ ಹಾಕ್ತಾಯಿದ್ದೀನಿ ನಾನು. ಸ್ವಲ್ಪ.
ನಂತರ ನೋಡಿ ಕೊತ್ತಂಬರಿ ಸೇರಿಸ್ತಾ ಇದ್ದೀನಿ. ಎಲ್ಲನೂ ಒಮ್ಮೆ ಹಾಕಿದ್ರೆ ಅದು ಇದಾಗ್ಬಿಡುತ್ತೆ ಸ್ನೇಹಿತರೆ. ಅದಕ್ಕೆ ಯಾವಾಗ ಸ್ವಲ್ಪ ಸ್ವಲ್ಪ ಐಟಮ್ಸ್ ಹಾಕ್ಕೊಂಡು ನೋಡಿಕೊಂಡು ಚೆನ್ನಾಗಿ ತಿರುಗಿಸ್ಕೊಂಡ್ಬಿಟ್ಟು ಹಾಕೊಳ್ಳಿ. ನೋಡಿ ಸ್ನೇಹಿತರೆ, ರುಬ್ಬಿದ್ದೀನಿ. ಉಪ್ಪು ಸ್ವಲ್ಪ ಖಾರ ನೋಡ್ಕೊಳ್ಳಿ. ತುಂಬ ಹುಳಿ ಅನಿಸಿದ್ರೆ ಬೇಕು ಅಂದರೆ ಮತ್ತೆ ಬೆಲ್ಲ ಸೇರಿಸ್ಕೊಳ್ಳಿ. ಬನ್ನಿ ಟೇಸ್ಟ್ ನೋಡೋಣ. ಹಾಕು ಇಡಿ ನೋಡು ಹೆಂಗಾಗೈತೆ. ಸೊ ಇನ್ನೊಂದು ಸ್ವಲ್ಪ ಬೆಲ್ಲ ಬೇಕು ಸ್ನೇಹಿತರೆ. ಸ್ವಲ್ಪ ಬೆಲ್ಲನ ಸೇರಿಸಿ ಪುಡಿ ಮಾಡಿ ಹಾಕೋಬೋದು. ಮಿಕ್ಸಿ ಮಾಡ್ಕೊಂಡ ಬನ್ನಿ. ಸೊ ನೋಡಿ ಮತ್ತೆ ರುಬ್ಬಿ ರೆಡಿಯಾಗಿದೆ. ಸೊ ಮಾವಿನಕಾಯಿ ಚಟ್ಟ ರೆಡಿ ಸ್ನೇಹಿತರೆ, ಹಸಿ ಮಾವಿನಕಾಯಿ ಚಟ್ಟ. ನೋಡೋಕೆ ಹಿಂಗೆ ಅನಿಸುತ್ತೆ, ಬಟ್ ತಿಂದು ನೋಡಿದ್ರೆ ತುಂಬಾ ರುಚಿಯಾಗಿರುತ್ತೆ. ಇದಕ್ಕೆ ಒಗ್ಗರಣೆದು ಏನೂ ಹಾಕಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ನೀವು ಬರೀ ಹಸಿಮೆಣಸಿಕಾಯಿ ಹಾಕಿ ರುಬ್ಕೊಂಡ್ರೆ ಗ್ರೀನ್ ಗ್ರೀನಾಗಿ ಚೆನ್ನಾಗಿ ಕಾಣಿಸುತ್ತೆ. ನಾನಿಲ್ಲಿ ಒಣ ಖಾರ ನಮ್ಮ ಮನೇಲಿ ತಿಂತಾರೆ ಅನುಕೂಲ ಮೆಣಸಿಕಾಯಿ ಹಾಕಿದ್ದೀನಿ ನೋಡಿ. ಡಬ್ಬದಲ್ಲಿ ಹಾಕಿ ಇಟ್ಕೊಂಡ್ಬಿಡ್ತೀನಿ ಸ್ನೇಹಿತರೆ, ಎರಡು ದಿನದವರೆಗೂ ತಿನ್ಬೋದು. ಸೊ ನೋಡಿ ಸ್ನೇಹಿತರೆ, ಹಸಿ ಮಾವಿನಕಾಯಿ ಚಟ್ಟು ತುಂಬ ರುಚಿಯಾಗಿದೆ ಸ್ನೇಹಿತರೆ. ನನ್ನ ಮಗ ಆಲ್ರೆಡಿ ಟೇಸ್ಟ್ ಮಾಡಿ ಹೇಳ್ದ, ಚೆನ್ನಾಗಿದೆ ಅಮ್ಮ, ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕು ಅಂತ ಕೂಡ. ಸೊ ಹುಳಿ ಹುಳಿ ಖಟ್ಟ ಮಿಠ ಒಂಥರ ಚೆನ್ನಾಗಿರುತ್ತೆ. ಮಾಡಿ ನೋಡಿ ಎಲ್ಲರೂ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. I hope ನಿಮಗೂ ಕೂಡ ಎಲ್ಲರಿಗೂ ಇಷ್ಟ ಆಗ್ಬೋದು. ಸೊ ಸ್ನೇಹಿತರೆ, ಊಟಕ್ಕೆ ಪ್ಲೇಟ್ ರೆಡಿ. ರೊಟ್ಟಿ, ಬದನೆಕಾಯಿ ಭರ್ತ, ಹಸಿ ಮಾವಿನಕಾಯಿ ಚಟ್ಟು, ಅನ್ನ, ಸಾಂಬಾರು. ಸೊ I hope ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಎಲ್ಲರೂ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ. ಸೊ ಎಲ್ರಿಗೂ ಧನ್ಯವಾದಗಳು.